ಎಸ್, ಇದು ತುಳುನಾಡಿನ ದೈವ ಪರಂಪರೆಯ ಮತ್ತೊಂದು ಪವಾಡದ ಕತೆ. ನಿಮ್ಗೆ ಗೊತ್ತಿರ್ಬೋದು, ಕರಾವಳಿಯ ದೈವಗಳ ಅನೇಕ ಪವಾಡಗಳು ಇಲ್ಲಿನ ಧಾರ್ಮಿಕ ನಂಬಿಕೆ ಉಳ್ಕೊಂಡು ಬಂದಂಥದ್ದು ಮತ್ತು ಬೆಳೆದುಕೊಂಡು ಬಂದಂಥದ್ದು, ಇವತ್ತಿಗೂ ಜನ ನಂಬಿಕೊಂಡು ಬಂದಿರುವಂಥದ್ದು ಬಹಳ ದೊಡ್ಡದು. ಹಾಗಾಗಿ ನಾನೀಗ ಪೆರ್ಮುದೆಯ ಆ ಪಿಲಿಚಾಮುಂಡಿ ದೈವದ ಆ ಜಾಗ, ಆ ಪ್ರದೇಶ ಗಡುಪಾಡು ಸ್ಥಳ ಅನ್ನುವಂಥದ್ದು ಕಾಯರ್ಕಟ್ಟೆಯಲ್ಲಿ ಏನಿದೆ ಆ ಜಾಗದಲ್ಲಿ ಇದ್ದೀನಿ. ಇಲ್ಲಿ ಮತ್ತೊಂದು ಇದಾಗಿದೆ, ಇಲ್ಲಿ ಅಭಿವೃದ್ಧಿ ಕಾಮಗಾರಿಗಳಾಗ್ತಾ ಇದೆ. ಆ ಒಂದು ಒರಿಸ್ಸಾದ ಕಾರ್ಮಿಕನ ಮೇಲೆ ಆ ಒಂದು ದೈವ ಬಂದ ನಂತರ ಅಲ್ಲಿ ನಡೆದಂತಹ ಅಷ್ಟಮಂಗಳ ಪ್ರಶ್ನಾ ಚಿಂತನೆಗಳೇನಿದೆ, ಆ ಪ್ರಶ್ನಾ ಚಿಂತನೆಗಳ ಬಳಿಕ ಅಲ್ಲಿ ಅಭಿವೃದ್ಧಿ ಕಾಮಗಾರಿಗಳು 18-20 ವರ್ಷಗಳ ಬಳಿಕ ನಡೀತಾ ಇರುವಂಥದ್ದು. ಆದ್ರೆ ಈಗ ಅಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಮಧ್ಯೆ ಮತ್ತೊಂದು ಪವಾಡ ಆಗಿದೆ. ಇಲ್ಲಿ ಆ ಒಂದು ಜಾಗದಲ್ಲಿ ಹುಲಿಯ ಹೆಜ್ಜೆ ಗುರುತುಗಳು ಪತ್ತೆ ಆಗಿರುವಂಥದ್ದು ನೀವು ದೃಶ್ಯಗಳಲ್ಲಿ ಕಾಣಬಹುದು. ಅಂದ್ರೆ ಬಹಳ ಕ್ಲಾರಿಟಿ ಇಲ್ಲ, ಯಾಕಂದ್ರೆ ಅದು ಒಂದು 5-6 ದಿನಗಳ ಹಿಂದೆ ಆದಂಥದ್ದು. ಆದ್ರೆ ಆದರೂ ಕೂಡ ಇನ್ನೂ ಮಾರ್ಕ್ಗಳು ಅಳಿಸಿಲ್ಲ. ಇಲ್ಲಿ ಗಮನಿಸಬಹುದು, 1 2 3 4 5, ಈಗ ಅಂದ್ರೆ 5 ಈ ರೀತಿ ಉಗುರಿನ ಆ ಮಾದರಿಯಲ್ಲಿ ಹುಲಿ ಈ ಭಾಗ ಈ ಒಂದು ಜಾಗದಲ್ಲಿ ಹೆಜ್ಜೆ ಇಟ್ಟಂತಹ ಗುರುತುಗಳು ಒಂದು ಹಂತಕ್ಕೆ ಕ್ಲಾರಿಟಿಯನ್ನು ಕೊಡ್ತಾ ಇದೆ. ಮತ್ತು ಅದನ್ನ ಆ ಟೈಮಲ್ಲಿ ಫೋಟೋ ತೆಗೆದಿಟ್ಟಿದ್ದಾರೆ. ಆ ಫೋಟೋಗಳು ಕೂಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಇದರ ಜೊತೆಗೆ ಇಲ್ಲಿ ಮುಂಭಾಗದಲ್ಲೂ ಕೂಡ ನೋಡ್ಬೋದು. ಮುಂಭಾಗದ ಈ ಒಂದು ಜಾಗಗಳೇನಿದೆ, ಈ ಜಾಗದಲ್ಲೂ ಕೂಡ ಅದೇ ಮಾದರಿಯ ಹೆಜ್ಜೆ ಗುರುತುಗಳಿದೆ. ಆದರೆ ಸ್ವಲ್ಪ ದಿನಗಳ ಹಿಂದೆ ಆದಂಥ ಕಾರಣದಿಂದಾಗಿ ಅದು ಒಂದಷ್ಟು ಅಳಿಸು ಹೋದ ಮಾದರಿಯಲ್ಲಿದೆ. ಆದರೆ ಅದರ ಫೋಟೋಗಳು ಇರುವಂಥದ್ದು. ಇದು ಸದ್ಯಕ್ಕೆ ಕಾಯರ್ಕಟ್ಟೆ, ಪೆರ್ಮುದೆಯ ಕಾಯರ್ಕಟ್ಟೆ ಏನಿದೆ ಈ ಜಾಗದಲ್ಲಿ ಕಂಡು ಬಂದಿರುವಂಥದ್ದು. ಯಾಕಂದ್ರೆ ಪಿಲಿಚಾಮುಂಡಿ ದೈವ, ನಾವು ಈ ಭಾಗದ ಜನ ಅದನ್ನು ಪಿಲ್ಚಾಂಡಿ ಹೇಳ್ತಾರೆ ಮತ್ತು ವ್ಯಾಘ್ರ ಚಾಮುಂಡಿ ಅಂತ ನಾವು ಕನ್ನಡದಲ್ಲಿ ಅದನ್ನು ಪದಬಳಕೆ ಮಾಡಬಹುದು. ಹಾಗಾಗಿ ಈ ದೈವದ ಆರಾಧನೆ ಕ್ರಮಗಳು, ಆರಾಧನೆ ಆಚರಣೆಗಳ ಹಿಂದೆ ಹುಲಿಯ ಒಂದು ಇದು ಕೂಡ ಇರುವಂಥದ್ದು. ಹಾಗಾಗಿ ಈ ಒಂದು ಕಟ್ಟೆಯನ್ನು ನೀವು ಗಮನಿಸ್ತಾ ಹೋದರೂ ಕೂಡ ಅಷ್ಟೇ, ಎರಡು ಭಾಗಗಳಲ್ಲಿ, ಎರಡು ಕಡೆಗಳಲ್ಲಿ ಆ ಹುಲಿಯ ಮೂರ್ತಿಗಳನ್ನು ಮಾಡಿರುವಂಥದ್ದು. ಹಾಗಾಗಿ ಆ ನಂಬಿಕೆ ಬಹಳ ದೊಡ್ಡದಾಗಿ ಉಳ್ಕೊಂಡು ಬಂದಿರುವಂಥದ್ದು. ಇನ್ನು ಇದನ್ನ ಮೊದಲಾಗಿ ಅಂದ್ರೆ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇದ್ದಂಥ ಸ್ಥಳೀಯರಿದ್ದಾರೆ, ಅವರು ಇದನ್ನ ಮೊದಲಾಗಿ ನೋಡಿದಂಥ ಅವ್ರ ಜೊತೆ ನಾನು ಮಾತನಾಡ್ತೀನಿ. ಸರ್, ಈಗ ಯಾವಾಗ ಇದನ್ನ ನೀವು ನೋಡಿದ್ದು ಮತ್ತು ಏನೆಲ್ಲ ಇತ್ತು?
ಬೆಳಿಗ್ಗೆ ನೋಡಿದ್ದು ನಾನು.
ಮುಂಚೆ ಅದು ಹೆಜ್ಜೆಯಲ್ಲಿ ಗುರುತಿತ್ತು.
ಹೇಗಿತ್ತು ಸರ್?
ಮಳೆ ಬಂತಲ್ಲ, ಹಾಗೆ ನಮಗೆ ಗೊತ್ತಾಯಿತು, ಇಲ್ಲಾಂದ್ರೆ ಗೊತ್ತಾಗ್ತಿರ್ಲಿಲ್ಲ. ಮೊದಲು ಅಲ್ಲಿ ನೋಡಿದೆ, ಅಲ್ಲಿತ್ತು, ಮತ್ತೆ ಇಲ್ಲಿ ಬಂದು ನೋಡು ಇಲ್ಲಿತ್ತು. ನಾವು ಕೆಲಸ ಮಾಡಿದಾಗ ನಾವು ಸಿವಿಲ್ ಇದ್ದು ಮೇಸ್ತ್ರಿ ಬೇಲೆ.
ನೀವೇನು ಕೆಲಸ ಮಾಡ್ತಾ ಇದ್ರಿ?
ಹ್ಞೂ ಹ್ಞೂ ಹೌದೌದು, ಅದೇ.
ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ರಿ. ಅಂದ್ರೆ ಇದನ್ನು ಇದರದೇ ಇದು ಮಾಡ್ತಾ ಇದ್ರಿ. ಓಕೆ, ಅದಕ್ಕೆ ಹಿಂದಿನ ದಿನ ಇಲ್ಲಿ ಕೆಲಸ ಮಾಡಿದ್ರಾ?
ಹಾಂ, ಏನೂ ಇರಲಿಲ್ಲ.
ಆಗ ಏನಿರಲಿಲ್ಲ.
ಆ ಮಳೆ ಬಂತಲ್ಲ, ನಮಗೆ ಆಗ ಗೊತ್ತಾಯಿತು. 3 ದಿವಸದಿಂದ ಬರ್ತಾಯಿತ್ತು. ಹ್ಞೂ, ಮತ್ತೆ ಬರಲಿಲ್ಲ.
ಎಷ್ಟು ಗುರುತುಗಳಿತ್ತು ಸರ್ ನೀವು ನೋಡಿ?
ತುಂಬ ಇತ್ತು. ಮತ್ತೆ ಮತ್ತೆ ನಾವು ಅವರಿಗೆಲ್ಲ ಫೋನ್ ಮಾಡಿದೆವು, ದೊಡ್ಡವರಿಗೆಲ್ಲ.
ಈ ಕಡೆಯಿಂದ ಸಹ ಬರ್ತಿತ್ತು.
ಇಲ್ಲೆಲ್ಲ ಇತ್ತಲ್ಲ. ಹ್ಞೂ ಹ್ಞೂ.
ನೀವು ಎಲ್ಲೆಲ್ಲ ನೋಡಿದ್ದೀರಾ ಸರ್?
ನಾವು ಈ ಕಡೆಯಿಂದ ಇಲ್ಲಿತ್ತು, ಮತ್ತು ಇಲ್ಲಿ ಸಹ ಇತ್ತು, ಆ ಕಡೆ ಸಹ ಇತ್ತು. ಲಾಸ್ಟ್ ಮಾಡಿದ ಮರುದಿವಸ ಅದರ ಇದರಲ್ಲಿ ಹೆಜ್ಜೆ ಇತ್ತು ಅದರದ್ದು. ಹಾಂ,
ಓಕೆ, ನೀವು ಅದಕ್ಕಿಂತ ಮೊದಲು ಏನಾದರೂ ಇಲ್ಲಿ ಹುಲಿಯನ್ನು ನೋಡಿದಂಥದ್ದು ಏನಾದರೂ ನಿಮ್ಮ ಗಮನಕ್ಕೆ ಬಂದು ನೀವು ನೇರವಾಗಿ
ಮೊದಲೆಂದರೆ ನಮ್ಮವರೆಲ್ಲ ನೋಡಿದ್ದಾರೆ. ಮತ್ತು ಅಲ್ಲಿ ನಮ್ಮ ಜಾತ್ರೆ ಆದರೆ ಇಲ್ಲೆಲ್ಲ ಅದರದ್ದು ಇದು ಬರ್ತದೆ, ಎಲ್ಲ ಕಡೆ ಬರ್ತಿತ್ತು. ಹಾಂ,
ಯಾರಿಗಾದರೂ ಇದು ತೊಂದರೆ ಕೊಟ್ಟಂಥದ್ದು ಏನಾದರೂ ಈ ಭಾಗದಲ್ಲಿ ಯಾರಿಗೂ?
ತೊಂದರೆ ಏನು ಕೊಡಲಿಲ್ಲ ಯಾರಿಗಿಲ್ಲ.
ಬಟ್ ಆ ದೈವದ ಇದರಲ್ಲಿ ಇದು ಬರ್ತಾ ಇರ್ತದೆ ಅಂತ ನಂಬಿಕೆ ಇದೆ.
ಹೌದೌದು, ಹಾಂ, ದೈವದ ಇದು ಆಗುವಾಗ ಬರ್ತದೆ.
ಓಕೆ, ಬರ್ತದೆ.
ಹಾಂ.
ಇನ್ನು ಆ ಹುಲಿ ಮತ್ತು ಇದಕ್ಕೆ ಅಂದರೆ ಏನು ಇದಕ್ಕೆ ಸಂಬಂಧ ಅನ್ನುವಂಥದ್ದು ನಾನು ಕೆಲವೊಂದು ವಿಚಾರಗಳನ್ನು ಕೇಳಬೇಕು. ಯಾಕಂದರೆ ಆ ಪಿಲಿಚಾಮುಂಡಿ ದೈವ ಮತ್ತು ಈ ಒಂದು ಹುಲಿಗೆ ಏನು ಸಂಬಂಧ ಅನ್ನುವಂಥದ್ದನ್ನು ಮಾತಾಡ್ತಾರೆ. ಸರಿ, ಈಗ ಹುಲಿಯ ಹೆಜ್ಜೆ ಗುರುತುಗಳು ಪತ್ತೆಯಾಗಿದೆ ಅನ್ನುವಂಥದ್ದು ಇಲ್ಲಿ ಇವರೇ ಹೇಳ್ತಾ ಇದ್ದಾರೆ. ಆ ಹುಲಿ ಮತ್ತು ಪಿಲಿಚಾಮುಂಡಿ ದೈವದ ನಂಟಿನ ಬಗ್ಗೆ ಹೇಳೋದು.
ಹುಲಿಚಾಮುಂಡಿ ದೈವ ಅಂತ ಹೇಳಿದರೆ ಒಂದು ಪೌರಾಣಿಕವಾಗಿ ಯೋಚನೆ ಮಾಡಿದರೆ ಹುಲಿಯ ಮೇಲೆ ನಿಂತ ಚಾಮುಂಡಿ ಅಂತ. ಆದರೆ ನಮ್ಮ ತುಳುನಾಡಿನಲ್ಲಿ ಏನು ಗೊತ್ತಾ, ಅದು ದೈವ ರೂಪದಲ್ಲಿ ಆರಾಧನೆಗೊಳ್ಳುವುದರಿಂದ ಅದು ಪಿಲಿಚಾಂಡಿ ಅಂತ ಕರೆಯೋದು. ಹುಲಿಗೂ ಅದಕ್ಕೂ ಹತ್ತಿರದ ನಂಟು. ಯಾಕೆಂತ ಹೇಳಿದರೆ ಅದು ಮೊದಲು ಇಲ್ಲಿಗೆ ಬಂದು ಒಂದಾನೊಂದು ಕಾಲದಲ್ಲಿ ಪೆರಾರ ಗ್ರಾಮದಿಂದ ಸ್ನಾನ ಮಾಡಿ ಮತ್ತೆ ಇಲ್ಲಿಗೆ ಬಂದು ನಿಂತು ಪೆರ್ಮುದೆ ಊರನ್ನು ಕೊಂಡು ನನಗೆ ಈ ರಾಜ್ಯ ಬೇಕು ಅಂತ ಹೇಳಿಕೊಂಡು ಸೋಮನಾಥ ದೇವರ ಅಪ್ಪಣೆ ಪಡೆದು ಅಲ್ಲಲ್ಲಿ ಒಂದು ಇಲ್ಲಿ ತ್ಯಾಂಪಾರ ಬಾಧೆ ಅಂತ ಉಂಟು, ಆನೆ, ಆಮೇಲೆ ಬೊಳ್ಳೊಲಿ ಮಾರುಗುತ್ತು, ಆಮೇಲೆ ಮಂಜೊಟ್ಟಿ ಬಾಳಿಕೆ, ಆಮೇಲೆ ಮುಕ್ಕೋಡಿ ಅಂತ ಹೇಳಿಕೊಂಡು ಆ ಸ್ಥಾನಗಳಲ್ಲಿ ಸ್ಥಿರವಾಗಿ ಇಡೀ ರಾಜ್ಯಾಧಿಕಾರವನ್ನು ಪಡೆಯಿತು. ದೈವ ಪಿಲಿಚಾಂಡಿಯ ಏನಾದರೂ ಕಲೆ ಕಾಣಿಕ ಕಾಣುವುದು ಹುಲಿಯ ರೂಪದಲ್ಲಿಯೇ. ಯಾಕೆಂತ ಹೇಳಿದರೆ ನಮ್ಮ ಬೊಳ್ಳೊಳ್ಳಿ ಮಾರುಗುತ್ತಿಗೆ ನಮ್ಮ ಹಿರಿಯರು ಹೇಳಿದಂಥ ವಿಷಯ ಅದು ಆರಂಭದಲ್ಲಿ ಬಂದಾಗ ನಮ್ಮ ಹಿರಿಯರದನ್ನು ನಮ್ಮ ಪ್ರಶ್ನೆಯಲ್ಲಿ ಬಂತಂತೆ, ಹೊಸತು ದೈವಗಳು ಬಂತಂತೆ, ಅದನ್ನು ಆಗ ನಂಬಲಿಕ್ಕೆ ಹಿಂದೇಟು ಹಾಕಿದ್ರು. ಯಾಕೆ ಹಿಂದಿನ ಕಾಲದ ಕಷ್ಟ, ಹೊಸ ದೈವಗಳನ್ನು ಇದು ನಂಬಿದರೆ ಅದಕ್ಕೆ ಬೇಕಾದ ಆಲಯ ಎಲ್ಲ ಆಗಬೇಕು, ಅದರ ಆರಾಧನೆ ಮಾಡಬೇಕು ಅಂತ ಹಿಂದೆ ಮುಂದೆ ನೋಡಿದಾಗ ನಮ್ಮ ಮನೆಯಲ್ಲಿದ್ದಂಥ ಇದು ಹಟ್ಟಿಯಲ್ಲಿದ್ದಂಥ ದನ ಕರುಗಳಿಗೆ, ತೊಟ್ಟಿಲಲ್ಲಿದ್ದ ಮಕ್ಕಳಿಗೆ ಏನ ರೋಗ ರುಜಿನಗಳು ಬಂತು. ಆನಂತರ ಅಂತೆಯೇ ಮನೆಯವರೆಲ್ಲ ಇದಕ್ಕೆ ದನಕ್ಕೆ ಹಟ್ಟಿಗೆ ಹೋಗುವಾಗ ಆ ದನದೊಟ್ಟಿಗೆ ಹುಲಿ ಇತ್ತಂತೆ. ಬಾವಿಯಿಂದ ನೀರು ತೆಗೆಯುವಾಗ ಬಾವಿಯಲ್ಲಿ ಹುಲಿ ಕಾಣುವುದಂತೆ. ಆನಂತರ ಎದರಿದಂಥ ಇವರೆಲ್ಲ ಆಗಲೇ ಒಂದು ಸಂಕಲ್ಪ ಮಾಡಿದರಂತೆ, ಒಂದು ತೆಂಗಿನ ಮರದಿಂದ ಒಂದು ಸಿರಿಯನ್ನು ತೆಗೆದು ಅದನ್ನು ತೆಂಗಿನ ಮರಕ್ಕೆ ಕಟ್ಟಿ ಏನಂತೇಳಿ ನಾನು ನಿನಗೆ ಆಲಯ ಕಟ್ಟುತ್ತೇನೆ, ನಿನಗೆ ನೇಮೋತ್ಸವ ಕಟ್ಟುತ್ತೇನೆ ಅಂತ ಒಂದು ಸಂಕಲ್ಪ ಮಾಡಿದರಂತೆ. ಹಾಗೆ ಪೆರ್ಮುದೆಯಲ್ಲಿ ಆಗಾಗ ಒಂದ್ಸಲ ಸುಮಾರು ವರ್ಷಕ್ಕೆ ಮೊದಲು ಇಲ್ಲಿ ಚಂದ್ರನ್ ಎನ್ನುವಂಥ ಒಬ್ಬ ಕಳ್ಳನ ಬಾಧೆ ಇತ್ತು. ನಾವು ಪಿಲ್ಚಾಂಡಿಯನ್ನು ಕಳ್ಳರನ್ನು ಹಿಡಿಯುವ ದೈವ ಅಂತಲೇ ಕರೆಯೋದು, ಕಳ್ಳರನ್ನು ಹಿಡಿಯುವ ದೈವ ಅಂತಲೇ ಕರೆಯೋದು. ಆ ಸಂದರ್ಭದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ನಿಮಗೆ ನೇಮೋತ್ಸವ ಕೊಡ್ತೀನಿ, ನಮಗೆ ಪೆರ್ಮುದೆಗೆ ಚಂದ್ರನಿಂದ ಯಾರು ತೊಂದರೆ ಬರಬಾರದು ಎನ್ನುವ ಹಾಗೆ ಪ್ರಾರ್ಥನೆ. ಆಗ ಊರವರೆಲ್ಲ ಹೇಳ್ತಾ ಇದ್ರು, ಅಲ್ಲಲ್ಲಿ ಅದು ಹುಲಿಯ ಗುರುಂ ಗುರುಂಕು ಅಂತ ಹೇಳಿ ಶಬ್ದ ಮಾಡಿಕೊಂಡು ಹೋಗುವುದನ್ನು ನಾವು ಕೇಳಿದ್ದೇವೆ ಅಂತ ಹೇಳಿಕೊಂಡು ಹೇಳಿದ್ದಾರೆ. ಮತ್ತು ಇಲ್ಲಿ ಹುಲಿ ಪಂಜರ ಅಂತ ಉಂಟು, ಅದನ್ನೆಲ್ಲ ನಮ್ಮ ಹಿರಿಯವರು ಕಣ್ಣಾರೆ ಹುಲಿಯನ್ನು ನೋಡಿದ್ದಾರೆ. ಅಷ್ಟು ಎಷ್ಟೋ ಘಟನೆಗಳೆಲ್ಲ ಹೇಳಲಿಕ್ಕುಂಟು, ಈಗಲೂ ಉಂಟು. ಅದೇ ಇಲ್ಲಿಯ ಅಧಿಕಾರಿಗಳು ಸಮೇತ ಹೇಳಿದ್ದಾರೆ, ನಾವು ಇಲ್ಲಿ ನೋಡಿದ್ದೇವೆ ಅಂತ ಹೇಳಿಕೊಂಡು. ಅದಕ್ಕೆ ಪೂರಕವಾಗಿ ಈಗೆಲ್ಲ ಆಗಿದೆ. ಇಲ್ಲಿ ತುಂಬ ಹುಲಿ ಅಂತ ಹೇಳಿದರೆ ಪೆರ್ಮುದೆಗೆ ಹುಲಿಯದ್ದು ದೊಡ್ಡ ಸಂಪರ್ಕ, ಹುಲಿ ಚಾಮುಂಡಿಯ ದೆಸೆಯಿಂದ. ಹಾಗೆ.
ಸರ್, ನೀವು ನೋಡಿದ್ದೀರಾ ಸರ್ ಇದರ ಬಗ್ಗೆ?
ಅಲ್ಲ, ನಾನಂದರೆ ಮುಂಚೆ ಒಂದು 29-30 ವರ್ಷದ ಹಿಂದೆ ನಾನು ಇಲ್ಲಿ ನೇಮದ ಉತ್ಸವವನ್ನು ನೋಡಿದ್ದೇನೆ. ಆವಾಗ ಇದೆಲ್ಲ ಕಂಪೌಂಡೆಲ್ಲ ಏನಿರಲಿಲ್ಲ. ಆವಾಗೆಲ್ಲ ನೇಮೋತ್ಸವ ಆಗುವಾಗ ಇಲ್ಲೆಲ್ಲ ವರ್ಕರ್ಸ್ ಎಲ್ಲ ಎಷ್ಟು ಜನ ಇದ್ದಾರೆ, ಎಲ್ಲರೂ ಇಲ್ಲಿ ಬಂದು ನೋಡ್ತಿದ್ದರು, ಎಲ್ಲ ಕಡೆ ಅದು ನನಗೆ ನೆನಪುಂಟು. ಅದು ಸಾಧಾರಣ 29-30 ವರ್ಷದ ಹಿಂದೆ ಲಾಸ್ಟ್ ನೋಡಿದ ನೆನಪು. ಆದ ನಂತರ ನಾನು ನೋಡಲಿಲ್ಲ, ಇಲ್ಲಿ ನೋಡಲಿಲ್ಲ. ಮತ್ತು ನಾನು ಇದು ಹುಲಿಯ ಇದು ನಾವು ಚಿಕ್ಕ ಇರುವಾಗ ನಮ್ಮ ಮನೆ ಇಲ್ಲೇ ಕೆಳಗಡೆ ಇದೆ. ಇಲ್ಲಿ ರೋಡಲ್ಲಿ ಹೋಗುವಾಗ ಅದು ಒಂದು ಕಿರಿದಾದ ರೋಡಿತ್ತು ಮುಂಚೆ, ಈ ಥರ ಡಾಮರ್ ಇರಲಿಲ್ಲ. ಆವಾಗ ನಮಗೆ ಬೆಳಗ್ಗೆ ಬಂದು ಕೆಲವರು ಊರಿನವರು, ನಾವು ಚಿಕ್ಕದಿರುವಾಗ ತಂದೆ ತಾಯಿ ಹತ್ತಿರ ಹೇಳ್ತಿದ್ರು, ನಿಮ್ಮ ಗೇಟ್ ಹತ್ತಿರ ಹುಲಿ ಮಲಗಿದ್ದನ್ನು ನಾವು ನೋಡಿದ್ದೇವೆ, ನೀವೇನಾದರೂ ನೋಡಿದ್ದೀರಾ ಅಂತ. ನಾವು ನಮ್ಗೆ ಗೊತ್ತಿಲ್ಲ. ಆಗ ನಾವು ಅದು ಕಂಡದ್ದವರು ನಮಗೆ ಹೇಳಿದ್ದಾರೆ ಅವರು ಊರಿನವರು. ಆದ್ದರಿಂದ 29 ವರ್ಷದಿಂದ ಮುಂಚೆ ನೋಡಿದ ನೇಮೋತ್ಸವ ಅದು ಈಗ ಪುನರುತ್ಥಾನ ಆಗ್ತಾ ಇದೆ ಅಂದರೆ ನಮಗೊಂದು ಭಾರಿ ಒಂದು ಖುಷಿಯ ವಿಚಾರ. ಮತ್ತು ನಾವೆಲ್ಲ ಗ್ರಾಮದಲ್ಲಿ ಎಷ್ಟೆಲ್ಲ ಯುವಕರಿದ್ದೇವೆ, ಅದು ಎಲ್ಲ ನಮ್ಮ ಕಡೆಯಿಂದ ಏನೆಲ್ಲ ನಮಗೆ ಸಹಕಾರ ಕೊಡಲಿಕ್ಕೆ ಆಗ್ತದೆ ಆ ಸಹಕಾರವನ್ನು ಖಂಡಿತ ನಾವು ಕೊಡ್ತೇವೆ. ಇಲ್ಲಿ ಅಷ್ಟೇ, ಇಲ್ಲಿ ನಾನು ಮುಗಿಸ್ತೇನೆ ನನ್ನ ಮಾತು.
ಎಸ್, ನೋಡಿದ್ರಲ್ಲ, ನಿಜಕ್ಕೂ ಕೂಡ ಯಾಕಂದರೆ ಕರಾವಳಿಯ ದೈವ ಪರಂಪರೆಗಿರುವಂತಹ ಇತಿಹಾಸ ಮತ್ತು ಅದರ ಆ ಒಂದು ಸಂಸ್ಕೃತಿ ಸಂಸ್ಕಾರ ಈ ಭಾಗದಲ್ಲಿ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥದ್ದು. ಹಾಗಾಗಿ ಇಲ್ಲಿ ನಡೆಯುವಂಥದ್ದು ಈ ಭಾಗ ಬೇರೆ ಭಾಗದ ಜನರಿಗೆ ಅದು ಬಹಳ ದೊಡ್ಡ ಪವಾಡ ಅಂತ ಅನಿಸಿದ್ರು ಕೂಡ ಕರಾವಳಿಯ ತುಳುನಾಡಿನ ಜನರಿಗೆ ಅದು ಹಲವು ವರ್ಷಗಳಿಂದ ನಡೆಸ್ಕೊಂಡು ಬಂದ ಆಚರಣೆ. ಹಾಗಾಗಿ ಅದನ್ನು ಅವರು ಮತ್ತೆ ನಂಬ್ತಾ ಇದ್ದಾರೆ, ಮತ್ತೆ ಆ ಒಂದು ಆಚರಣೆಗೆ ಪೆರ್ಮುದೆ ಅನ್ನುವಂಥ ಗ್ರಾಮ ತೆರೆದುಕೊಂಡಿದೆ. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.